ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ನಮ್ಮದು ಕ್ಲಾಸ್ ಇವತ್ತು ಎರಡನೇದು ನಡೀತಾ ಇದೆ. ನಿನ್ನೆ ವಿಡಿಯೋಗೆ ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ಹಾಗೆಯೇ ತುಂಬಾ ಒಳ್ಳೆ ಕಮೆಂಟ್ಸ್ ಬರ್ತಾಯಿದೆ. Thank you so much. ತುಂಬ ಜನ ನಂಬರ್ಸ್ ಕೇಳ್ತಾ ಇದ್ರಿ, ನಾನು ನಂಬರ್ ಕೊಟ್ಟಿದ್ದೀನಿ. ಈ ನಂಬರ್ಗೆ ವಾಟ್ಸಪ್ ಮಾತ್ರ ಮಾಡಿ, ನೀವು ಯಾವುದೇ ಕಾರಣಕ್ಕೂ ಫೋನ್ ಮಾಡೋಕ್ಕೆ ಹೋಗಬೇಡಿ. ಫೋನ್ ಮಾಡಿದ್ರೂ ಈ ಫೋನ್ ನಂಬರ್ ನನ್ನ ಹತ್ರ ಇರೋದಿಲ್ಲ, ಹಾಗಾಗಿ ವಾಟ್ಸಪ್ ಮಾತ್ರ ಮಾಡಬೇಕಾಗತ್ತೆ ನೀವು. ನಾನು ಏನು ಬೇಸಿಕ್ ಸ್ಟಿಚ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತಿನ ದಿನ, ಇದನ್ನು ನೀವು ಬ್ಲೌಸ್ಗೆ ಯೂಸ್ ಆಗುವಂಥದ್ದೇ. ಕಂಪಲ್ಸರಿಯಾಗಿ ನೀವು ಇದನ್ನು ಕಲ್ತೇ ಮುಂದಕ್ಕೆ ಕಲಿಯೋದಕ್ಕೆ ಈಸಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನಾವು ಡೈರೆಕ್ಟಾಗಿ ಬ್ಲೌಸ್ ಕಟಿಂಗ್ ಸ್ಟಿಚಿಂಗನ್ನೇ ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ, ಯಾಕೆ ಅಂದರೆ ಅದರಲ್ಲಿ ತುಂಬ ಜನ ಕಲೀದೇ ಇರೋರು ಕೂಡ ಇರ್ತಾರೆ. ಏನು ಟೈಲರಿಂಗ್ ಈಗ ನಾನು ಸ್ಟಾರ್ಟ್ ಮಾಡಿರೋದೇ ಏನಂದರೆ ಟೈಲರಿಂಗ್ ಗೊತ್ತಿಲ್ಲದೆ ಇರೋರು ಕೂಡ ಕಲಿಬಹುದು ಅನ್ನೋವಂಥ ವಿಡಿಯೋ ಇವು ಹಾಕ್ತಾ ಇರೋದು ನಾನು. ಹಾಗಾಗಿ ಬೇಸಿಕ್ಕಿಂದನೇ ನಾನು ಸ್ಟಾರ್ಟಿಂಗಿಂದನೇ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಥರ ಸ್ಟಿಚ್ಚನ್ನು ನೀವು ಕಲಿಬೇಕಾಗತ್ತೆ. ಕಲ್ತಿರೋರ್ಗಾದರೆ ಬೋರ್ ಆಗ್ಬೋದು, ಬೋರ್ ಮಾಡ್ಕೋಬೇಡಿ. ಆದಷ್ಟು ನಿಮಗೂ ಇದರಲ್ಲಿ ಕೆಲವೊಂದಷ್ಟು ಟಿಪ್ಸ್ ಸಿಗ್ಬೋದು. ನೋಡಿ, ಫಸ್ಟ್ನೇ ಸ್ಟಿಚ್ಚು ನಾವು ಈ ಥರ ಹಾಕೋದನ್ನು ಕಲೀಲೇಬೇಕು. ಈ ಥರ ಸ್ಟಿಚ್ಚನ್ನು ನಾವು ಮಷಿನ್ ಇಲ್ಲದೆ ಇರೋರು ಈ ಥರ ಸ್ಟಿಚ್ಚಲ್ಲಿನೇ ನಾವು ಒಂದು ಬ್ಲೌಸ್ನ ಕೈಯಲ್ಲೇ ಸ್ಟಿಚ್ ಮಾಡ್ತಾರೆ, ಇದೇ ಥರ ಸ್ಟಿಚ್ ಹಾಕಿ. ಹಾಗಾಗಿ ಮಷಿನ್ ಇಲ್ಲದೆ ಇರೋರಿಗೆ ಈಗ ನಾನೇನು ತೋರಿಸ್ತಾ ಇದ್ದೀನಿ ಇದು ಯೂಸ್ ಆಗುತ್ತೆ. ನೋಡಿ, ಈ ಥರ ಇದರಲ್ಲಿ ಸ್ಟಿಚ್ ನಮಗೆ ಎರಡು ಥರ ಕಾಣಿಸುತ್ತೆ. ಫ್ರಂಟಲ್ಲಿ ಬೇರೆ ಕಾಣಿಸುತ್ತೆ, ಬ್ಯಾಕಲ್ಲಿ ಬೇರೆ ಕಾಣಿಸುತ್ತೆ. ಫ್ರಂಟಿಗೆ ನಮಗೆ ತುಂಬ ಚಿಕ್ಕ ಚಿಕ್ಕದಾಗಿರೋವಂಥ ಸ್ಟಿಚ್ ಕಾಣಿಸುತ್ತೆ, ಬ್ಯಾಕಲ್ಲಿ ದೊಡ್ಡದಾಗಿರೋವಂಥ ಸ್ಟಿಚ್ ಕಾಣಿಸುತ್ತೆ. ಹಾಗಾಗಿ ಈ ಥರ ಸ್ಟಿಚ್ ಮಷಿನ್ನ ಯಾರು ತೊಗೊಂಡಿಲ್ಲ, ಅಥವಾ ನಾನು ಎಲ್ಲ ನೀಟಾಗಿ ಕೈಯಲ್ಲಿ ಕಲ್ತೇ ನಾನು ಮಾಡ್ತೀನಿ ಅನ್ನೋರಿಗೆ ಹೆಲ್ಪ್ ಆಗುತ್ತೆ. ನಿಮಗೆ ಮಷಿನ್ ಏನಿದ್ದರೂ ಒಂದು ನಾಲ್ಕನೇ ಕ್ಲಾಸ್ ಡೇಗೆ ಕ್ಲಾಸ್ 4 ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ನಿಮಗೆ ನಾನು ಮಷಿನಲ್ಲಿ ಹೇಳ್ಕೊಡ್ತೀನಿ. ಈಗ ಕ್ಲಾಸ್ 2 ಆಗಿರೋದ್ರಿಂದ ಬೇಸಿಕ್ ಸ್ಟಿಚ್ ಯಾರು ಕಲ್ತಿಲ್ಲ ಅವರಿಗೆ ಇದು ಯೂಸ್ ಆಗುತ್ತೆ. ನೋಡಿ, ಫ್ರಂಟಲ್ಲಿ ಇದು ಬಂದು ಈ ಥರ ಕಾಣಿಸುತ್ತೆ, ಎಷ್ಟು ಚಿಕ್ಕ ಚಿಕ್ಕದಾಗಿರೋಂಥ ಸ್ಟಿಚ್ ಕಾಣಿಸುತ್ತೆ. ಹಾಗೆಯೇ ಬ್ಯಾಕಲ್ಲಿ ನೋಡಿ ದೂರ ದೂರ ಇರೋವಂಥ ಸ್ಟಿಚ್ ಕಾಣಿಸುತ್ತೆ. ಇದನ್ನು ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ನಾನು ಏನೇನು ನಿಮಗೆ ಹೇಳ್ಕೊಡ್ತೀನೋ ಕ್ಲಾಸಲ್ಲಿ ಅದನ್ನು ನೀವು ವಿಡಿಯೋ ನೋಡಿ ಬಿಡಬಾರ್ದು. ಕಂಟಿನ್ಯೂ ಆಗಿ ಮನೆಯಲ್ಲಿ 1 ಅವರ್ ಆದರೂ ಕುತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಹೆಮ್ಮಿಂಗು ನಮಗೆ ಬ್ಲೌಸ್ಗೆ ಕಂಪಲ್ಸರಿಯಾಗಿ ಹೆಮ್ಮಿಂಗ್ ಇಲ್ಲದೆ ಯಾವುದೇ ಬ್ಲೌಸೂ ಫಿನಿಶಿಂಗ್ ಆಗೋದಿಲ್ಲ. ಸ್ಲೀವ್ಗೆ, ನೆಕ್ಕಿಗೆ, ಬೆನ್ಪಟ್ಟಿಗೆ ಹೆಮ್ಮಿಂಗ್ ಅನ್ನೋದು ಹಾಕಲೇಬೇಕಾಗುತ್ತೆ. ಆದಷ್ಟು ಹೆಮ್ಮಿಂಗ್ನ ನೀವು ನೀಟಾಗಿ ಕಲಿಬೇಕಾಗುತ್ತೆ. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅನ್ನೋದನ್ನು ನೀವು ಆದಷ್ಟು ಅಬ್ಸರ್ವ್ ಮಾಡಿ. ಒಂದು 2 ಎಳೆ ಅಷ್ಟೇ ನಾನು ತೊಗೊಂಡು ಹಾಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಈ ವಿಡ್ತ್ ಏನಿದೆ ಕರೆಕ್ಟಾಗಿರಬೇಕಾಗುತ್ತೆ. 1/4 ಇಂಚು ವಿಡ್ತ್ ಬಂದರೆ ಸಾಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಆಗಬಾರ್ದು, ಅದಕ್ಕಿಂತ ಕಡಿಮೆ ಕೂಡ ಆಗಬಾರ್ದು. ಒಂದು ನಾವು ಹೆಮ್ಮಿಂಗ್ ಹಾಕ್ಬೇಕಂದ್ರೆ 1/4 ಇಂಚ್ ಮಾರ್ಜಿನ್ ಕರೆಕ್ಟಾಗಿರುತ್ತೆ.
ಇದನ್ನು ನೋಡಿ ನಾನು ಹೇಗೆ ಹಾಕ್ತಾಯಿದ್ದೀನಿ ಅಂತ ನೀವು ಆದಷ್ಟು ಅಬ್ಸರ್ವ್ ಮಾಡಿ. ಯಾರೆಲ್ಲ ಇದನ್ನು ಕಲ್ತಿಲ್ಲ ಅವರು ಕಲಿಯೋದಕ್ಕೆ ಈಸಿ ಆಗುತ್ತೆ. ನಾನು ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ಯಾವ ರೀತಿಯಾಗಿ ಹೇಳ್ಕೊಡ್ತಾ ಇದ್ದೀನೋ ಅದೇ ಮೆಥಡಲ್ಲೇ ನಾನು ನಿಮಗೂ ಕೂಡ ಹೇಳ್ಕೊಡ್ತಾ ಇರೋದು. ಒಂದು ತಿಂಗಳಲ್ಲಿ ನೀವು ಆರಾಮಾಗಿ ನಿಮ್ಮ ಬ್ಲೌಸ್ನ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ನಾನು ಹಾಕಿರೋ ಹೆಮ್ಮಿಂಗು ಯಾವ ರೀತಿ ಕಾಣಿಸ್ತಾ ಇದೆ, ಈ ಥರ ಮಾತ್ರ ಹೆಮ್ಮಿಂಗ್ ಅನ್ನೋದು ಬರಬೇಕು. ಆವಾಗ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ನಾವು ಹೆಮ್ಮಿಂಗ್ ಏನಾದರೂ ದೊಡ್ಡ ದೊಡ್ಡದಾಗಿ ಸ್ಟಿಚ್ ಥರ ಹಾಕಿದ್ವಿ ಅಂದರೆ ನೀವು ಎಷ್ಟೇ ಫಿನಿಶಿಂಗಾಗಿ ನೀಟಾಗಿ ಬ್ಲೌಸ್ ಹೊಲ್ದಿದ್ರು ಕೂಡ ನೀವು ಹೆಮ್ಮಿಂಗಲ್ಲಿ ಆ ಬ್ಲೌಸು ಫೇಲ್ ಆಗಿಬಿಡುತ್ತೆ. ಹಾಗಾಗಿ ಒಂದೊಂದು ನಾನು ಏನು ಹೇಳ್ಕೊಡ್ತೀನೋ ಅದು ಪ್ರತಿಯೊಂದೂ ಬ್ಲೌಸ್ಗೆ ಇಂಪಾರ್ಟೆಂಟ್ ಇರೋವಂಥದ್ದನ್ನೇ ನಾನು ಆದಷ್ಟು ನಿಮಗೆ ಹೇಳ್ಕೊಡ್ತಾ ಇರೋದು. ಆದಷ್ಟು ನಾನು ಏನು ಹೇಳ್ಕೊಡ್ತೀನೋ ಅದನ್ನು ಮನೇಲಿ ಖಂಡಿತ ನೀವು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ ಯಾವ ರೀತಿ ಕಲಿತಾ ಇದ್ದೀರಾ ಅನ್ನೋದನ್ನು ನನಗೆ ವಾಟ್ಸಪ್ ಮೂಲಕ ತಿಳಿಸ್ಬೋದು ನೀವು. ಈಗ ನಾನು ನೋಡಿ ಫ್ರೆಂಡ್ಸ್, ಎರಡನೇ ಸ್ಟೆಪ್ಪಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಹೆಮ್ಮಿಂಗು. ನೀವು ಇದಕ್ಕೆ ಒಂದು ಎಳೆ ದಾರ ತೊಗೋಬೋದು ಅಥವಾ ಎರಡು ಎಳೆ ಕೂಡ ನೀವು ತೊಗೋಬೋದು. ಸಿಂಗಲ್ ನಾವು ಜಾಸ್ತಿ ಹಾಕೋದು ಸಿಂಗಲ್ ದಾರದಿಂದನೇ ಹೆಮ್ಮಿಂಗ್ ಹಾಕೋದು. ಇದು ನಂಬರ್ 2 ಮೆಥಡಲ್ಲಿ ಹೆಮ್ಮಿಂಗ್ ಇದು ನೋಡಿ. ಹೆಮ್ಮಿಂಗಿಗೆ ನೀಡಲ್ಗೆ ಈ ಥರ ನಮ್ಮ ಕಡೆಯಿಂದ ಆ ಕಡೆ ಹೋಗ್ಬೇಕು, ಅದು ದಾರ ಒಂದು ನಾಟ್ ಹಾಕಬೇಕಾಗತ್ತೆ. ಅದೇ ನೀವೇನಾದರೂ ಹೊರಗಡೆಯಿಂದ ಒಳಗಡೆ ಬರಬಾರ್ದು, ನಮ್ಮ ಕಡೆಯಿಂದ ಹೊರಗಡೆ ಹೋಗಬೇಕು. ಆ ರೀತಿ ಹಾಕಿದಾಗ ಈ ಥರ ಸೆಕೆಂಡ್ ಮೆಥಡಲ್ಲಿ ನಮಗೆ ಹೆಮ್ಮಿಂಗ್ ಅನ್ನೋದು ಬರುತ್ತೆ. ಇದಕ್ಕೆ ನಾಟ್ ಹಾಕುವಂಥ ಹೆಮ್ಮಿಂಗ್ ಕೂಡ ಅಂತಾರೆ, ಗಂಟು ಕೈವಲಿಗೆ ಕೂಡ ಅಂತಾರೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ಇದು. ನೋಡಿ, ಎಲ್ಲೂ ಕೂಡ ನಮಗೆ ನಾವು ಹಾಕಿರೋಂಥ ಸ್ಟಿಚ್ಚೇ ಕಾಣಿಸೋದಿಲ್ಲ. ಆ ರೀತಿಯಾಗಿ ನಾವು ಹೆಮ್ಮಿಂಗ್ ಹಾಕೋದನ್ನು ಕಲಿಬೇಕಾಗತ್ತೆ. ನಾನೇನು ಹೇಳ್ಕೊಡ್ತೀನಿ ಎಲ್ಲ ಬ್ಲೌಸ್ಗೆ ಯೂಸ್ ಆಗುವಂಥದ್ದೇ. ಈಗ ನೋಡಿ, ನಾನು ಹುಕ್ಸ್ನ ಯಾವ ರೀತಿಯಾಗಿ ಈಸಿ ಮೆಥಡಲ್ಲಿ ಹಾಕ್ಬೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಹುಕ್ಸು ಹಾಕೋದಕ್ಕೆ ನಿಮಗೆ ಎಡಗಡೆ ಕೈಯಲ್ಲಿ ಹೆಬ್ಬೆರಳಿಂದ ಹುಕ್ಸ್ನ ಮೇಲ್ಭಾಗನ ಕರೆಕ್ಟಾಗಿ ಸ್ಟ್ರೈಟಾಗಿ ಇರೋ ರೀತಿ ಫಸ್ಟಿಗೆ ಇಟ್ಕೋಬೇಕಾಗುತ್ತೆ. ಆನಂತರ ಸೂಜಿಗೆ 4 ಎಳೆ ದಾರ ಹಾಕ್ಕೊಂಡಿರಬೇಕು ನೀವು. ಆವಾಗ ಹುಕ್ಸು ನೀಟಾಗಿ ಟೈಟಾಗಿ ಬರುತ್ತೆ. ಅದು ಹುಕ್ಸಿಂದು ರಿಂಗ್ ಏನಿದೆ ಅದಕ್ಕೆ ನೀವು ಗಂಟು ಹಾಕ್ಕೊಂಡು ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಈ ರೀತಿ ಹಾಕ್ಕೊಂಡು ಅದಕ್ಕೆ ಗಂಟು ಹಾಕ್ಕೊಂಡು ಈ ರೀತಿ ಎಳಿಬೇಕಾಗತ್ತೆ. ಆವಾಗ ಹುಕ್ಸು ತುಂಬಾ ಟೈಟಾಗಿರುತ್ತೆ. ನೀವು ಬ್ಲೌಸೆಲ್ಲ ಹೇಳ್ತೀನಲ್ಲ, ನೀಟಾಗಿ ಕಟಿಂಗು ಸ್ಟಿಚಿಂಗು ಮಾಡಿರ್ತೀರ, ಹುಕ್ಸು ನೀಟಾಗಿಲ್ಲ ಅಂದರೆ ಅವಾಗೂ ಕೂಡ ನಿಮ್ಮ ಬ್ಲೌಸ್ ಅನ್ನೋದು ಫೇಲ್ ಆಗುತ್ತೆ. ಹಾಗಾಗಿ ಎಲ್ಲ ಪ್ರತಿಯೊಂದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟು. ಇವೆಲ್ಲ ಈ ಬೇಸಿಕ್ ಸ್ಟಿಚ್ಚು ನೀವು ನೀಟಾಗಿ ಕಲೀಲೇಬೇಕು. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಆನಂತರ ಈ ಹುಕ್ಕು ಲಾಕ್ ಏನು ಬರುತ್ತೆ ಮೇಲೆ ವಂಕಿ ಟೈಪ್ ಇರುತ್ತಲ್ಲ, ಅದ್ರ ಕೆಳಗಡೆಯಿಂದ ಒಂದಷ್ಟು ಬಟ್ಟೆಗೆ ನೀಡಲ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಕೆಳಗಡೆ ಬರಬೇಕು, ಈ ರೀತಿ ಹಾಕ್ಕೋಬೇಕಾಗತ್ತೆ.
ಹಾಕ್ಕೊಂಡು ನೀಟಾಗಿ ಟೈಟಾಗಿ ನಾವು ದಾರನ ಎಳಿಬೇಕಾಗುತ್ತೆ. ಎಳೆದು ಆ ಲಾಕ್ ಏನಿದೆ ಅದಕ್ಕೆ ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ವಾಪಸ್ ಅಲ್ಲಿಗೆ ಹಾಕ್ಕೋಬೇಕು. ಮತ್ತೆ ಒಂದು ಉಕ್ಸು ಲಾಕಿಂದ ಬಂದು ಮತ್ತೆ ಬಟ್ಟೆಗೆ ಹಾಕ್ಕೊಂಡು ಮತ್ತೆ ಬರಬೇಕು. ಈ ಥರ ಒಂದು 4-5 ಸ್ಟೆಪ್ಪು ನೀವು ಹಾಕಿದ್ರಿ ಅಂದರೆ ಉಕ್ಸು ನೀಟಾಗಿ ಟೈಟಾಗಿರುತ್ತೆ. ಬ್ಲೌಸು ಹಳೇದಾದರೂ ಕೂಡ ಉಕ್ಸು ಅನ್ನೋದು ಹಾಗೇ ಇರುತ್ತೆ. ಆ ರೀತಿ ಇದ್ದರೆ ಮಾತ್ರ ನಮ್ಮ ಬ್ಲೌಸು ಕಸ್ಟಮರ್ ಜಾಸ್ತಿ ಆಗ್ತಾರೆ. ಉಕ್ಸಿಂದನೇ ಎಷ್ಟೋ ಜನ ಕಸ್ಟಮರ್ ಬರೋದು ಕಡಿಮೆ ಆಗುತ್ತೆ ಗೊತ್ತಾ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ. ಯಾಕೆಂದರೆ ಒಂದು ಸಲ ಎರಡು ಸಲ ಉಟ್ಕೊಂಡಿರ್ತಾರೆ, ಉಕ್ಸ್ ಹೋಯ್ತು ಅಂದರೆ ಅವ್ರು ಉಕ್ಸ್ ನೀಟಾಗಿ ಹಾಕಲ್ಲ ಬಿಡು, ಅವ್ರ ಹತ್ರ ಹಾಕೋದೇ ಬೇಡ ಅಂತ ಅನ್ನೋರು ಕೂಡ ಇರ್ತಾರೆ. ಹಾಗಾಗಿ ಉಕ್ಸನ್ನು ನೀವು ಹಾಕೋದನ್ನು ನೀಟಾಗಿ ಕಲಿಬೇಕಾಗತ್ತೆ. ನೋಡಿ, ಈ ರೀತಿ ಎಳೆದಾಗ ಉಕ್ಸು ಟೈಟಾಗಿರಬೇಕಾಗತ್ತೆ. ನಾವು ಹಿಂದ್ಗಡೆಯಿಂದ ಹಾಕಿದಾಗ ಏನು ಕಾಣಿಸ್ಬಾರ್ದು ಅಲ್ಲಿ, ಆ ರೀತಿಯಾಗಿ ನಾವು ಉಕ್ಸನ್ನ ಹಾಕಬೇಕಾಗತ್ತೆ. ಉಕ್ಸ್ ಮಾತ್ರ ತುಂಬಾ ನೀಟಾಗಿ ಟೈಟಾಗಿಯೇ ಎಳೆದು ಹಾಕಬೇಕಾಗುತ್ತೆ. ಆನಂತರ ಉಕ್ಸಿಂದು ಲಾಕ್ ಹೇಳ್ಕೊಡ್ತಾಯಿದ್ದೀನಿ. ಅಂದರೆ ಉಕ್ಸಿಗೆ ಹಾಕುವಂಥ ರಿಂಗ್, ನಾವು ಉಕ್ಸಿನ ರಿಂಗ್ನ ನಾವು ಬಟ್ಟೆಯಲ್ಲಿ ಕೂಡ ಮಾಡ್ಬೋದು ಮಷೀನಲ್ಲಿ, ಇಲ್ಲಾಂದರೆ ಈ ಥರ ಕೂಡ ಹಾಕ್ಬೋದು. ಎರಡು ಥರನೂ ನಾವು ಹಾಕ್ತೀವಿ. ಸೂಜಿ ಕೆಳಗಡೆಯಿಂದ ತಗೊಂಡು ಎರಡು ಸೈಡ್ ಒಂದು ಸ್ವಲ್ಪ ನೋಡಿ ಈ ಥರ ಬಟ್ಟೆಗೆ ಹಾಕ್ಕೊಂಡು ಎರಡು ಸೈಡ್ ಎರಡೆರಡು ಸಲ ಹಾಕ್ಕೋಬೇಕಾಗತ್ತೆ. ಒಂದು ಈ ಥರ ರಿಂಗ್ ತುಂಬ ವಿಧಾನದಲ್ಲೇ ಹಾಕ್ಬೋದು. ನಾನು ಇದರಲ್ಲಿ ಈಸಿ ಆಗೋದು ನಿಮ್ಗೆ ಈ ಥರ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನಾವೇನು ಆ ಕಡೆ ಈ ಕಡೆ ದಾರ ಹಾಕ್ಕೊಂಡಿರ್ತೀವಿ ಅದಕ್ಕೆ ಬಂದು ಈ ಥರ ನಾಟ್ ಹಾಕ್ಕೊಂಡು ಹೋದರೆ ರಿಂಗ್ ಅನ್ನೋದು ರೆಡಿ ಆಗುತ್ತೆ. ನೀಟಾಗಿ ಅಬ್ಸರ್ವ್ ಮಾಡಿ, ತುಂಬ ಏನು ಸ್ಪೀಡಿಲ್ಲ, ನೀಟಾಗಿ ನೀವು ನೋಡಿದ್ರೆ ಸಾಕು ಕಲಿಬೋದು. ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡಿ ಬೇಕಿದ್ರೂ ನೀವು ಕಲಿಬೋದು. ಯಾಕೆಂದರೆ ವಿಡಿಯೋ ಕೂಡ ತುಂಬ ಲಾಂಗ್ ಆಯಿತು ಅಂದರೆ ನನಗೂ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ನಿಮಗೂ ನೋಡೋಕ್ಕೂ ಕಷ್ಟ ಆಗುತ್ತೆ. ಶಾರ್ಟಾಗಿ ಹೇಳ್ಕೊಡ್ತೀನಿ, ನಾನು ಹೇಳ್ಕೊಟ್ಟಿರೋದನ್ನೇ ನೀವು ನೀಟಾಗಿ ಅಬ್ಸರ್ವ್ ಮಾಡಿ ಕಲಿತ್ರೆ ಖಂಡಿತ ಕಲಿಬೋದು. ನೋಡಿ, ರಿಂಗ್ ಅನ್ನೋದು ಈ ಥರ ಬರಬೇಕಾಗುತ್ತೆ. ಈ ಥರ ಬಂದಾಗ ರಿಂಗ್ ನೀಟಾಗಿ ಕಾಣಿಸುತ್ತೆ ಅದು. ಈ ಥರ ರಿಂಗ್ ಹಾಕಿದ್ಮೇಲೆ ನಾವು ಅಲ್ಲೇ ದಾರ ಕಟ್ ಮಾಡಬಾರ್ದು. ಆ ಸೂಜಿ ಏನಿದೆ ಕೆಳಗಡೆ ಹಾಕ್ಕೊಂಡು ಹಿಂದ್ಗಡೆ ಒಂದು ಗಂಟು ಹಾಕ್ಕೊಂಡೆ ನಾವು ಇದನ್ನ ದಾರ ಕಟ್ ಮಾಡಬೇಕಾಗತ್ತೆ. ನೋಡಿ, ನಂತರ ಬಟನ್ ಹಾಕೋದು ಕಡಿಮೆ ಇದೆ, ಆದ್ರೂ ಬಟನ್ನೂ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಈ ರೀತಿ ಬಟನ್ ಎಷ್ಟಿರುತ್ತೆ ಅದನ್ನು ಆಫ್ಗೆ ಇಟ್ಕೊಂಡು ಒಂದು ಪೆನ್ನಿಂದ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಏನು ಮಾರ್ಕ್ ಮಾಡಿರ್ತೀವಿ ಅಷ್ಟಕ್ಕೇ ನಾವು ಕಟ್ ಮಾಡಬೇಕಾಗತ್ತೆ. ಬಟನ್ಸ್ ಏನಾದರೂ ತುಂಬ ಚಿಕ್ಕದಿತ್ತು, ನೀವು ಇದನ್ನು ರಿಂಗ್ ದೊಡ್ಡದು ಮಾಡಿದ್ರಿ ಅಂದರೂ ಕೂಡ ಅದು ಬ್ಲೌಸ್ ಫೇಲ್ ಆಗುತ್ತೆ. ಬಟನ್ ಏನಿದೆಯೋ ಆ ಸೈಜ್ಗೇ ನಮಗೆ ಈ ರಿಂಗ್ ಬರಬೇಕಾಗತ್ತೆ. ಕಾಜಾ ಅಂತಾರೆ ಇದಕ್ಕೆ. ಕಾಜಾ ಮಾಡೋದು ತುಂಬಾ ಈಸಿನೇ ಇದೆ, ಯಾವುದೇ ಕಷ್ಟ ಇಲ್ಲ. ಇದಕ್ಕೆ ನೀವು 2 ಎಳೆ ಕೂಡ ತೊಗೋಬೋದು, 4 ಎಳೆ ದಾರ ಕೂಡ ತೊಗೋಬೋದು, ಎರಡರಿಂದನೂ ಹಾಕ್ಬೋದು ಇದನ್ನು. ನೋಡಿ, ಈ ರೀತಿ ಕೆಳಗಡೆಯಿಂದ ಬಂದು ನಾವೇನು ಕಟ್ ಮಾಡಿರ್ತೀವಲ್ಲ ಅದಕ್ಕೆ ಕರೆಕ್ಟಾಗಿ ಒಂದೇ ವಿಡ್ತಲ್ಲಿ ನಾವು ಈ ರೀತಿ ಹಾಕಬೇಕಾಗತ್ತೆ. ನೋಡಿ, ಈ ದಾರ ಹಾಕುವಾಗ ನಾವು ಯಾವುದೇ ಕಾರಣಕ್ಕೂ ಮೇಲೆಯಿಂದ ಎಳಿಬಾರ್ದು, ಸೈಡಿಂದ ಈ ದಾರ ಎಳೆದಾಗ ಏನಾಗುತ್ತೆ, ಎಲ್ಲ ಕಡೆಯೂ ಕಾಜ ನೀಟಾಗಿ ಬರುತ್ತೆ. ಎಲ್ಲೂ ನಮಗೆ ಬಟ್ಟೆ ಕಟ್ ಮಾಡಿರ್ತೀವಲ್ಲ ಅದು ಕಾಣಿಸೋದೇ ಇಲ್ಲ. ಆ ರೀತಿ ಬರಬೇಕಂದ್ರೆ ಇದರಲ್ಲಿ ದಾರ ಎಳೆಯೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫ್ರೆಂಡ್ಸ್, ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ಆದಷ್ಟು ನೀವು ಶೇರ್ ಮಾಡಿ. ಅವರು ಕೂಡ ಈ ವಿಡಿಯೋ ನೋಡಿದ್ರೆ ಖಂಡಿತ ಎಲ್ಲೂ ಹೊರಗಡೆ ಹೋಗ್ದಿರ ನೀವು ಮನೇಲಿ ಕೂತ್ಕೊಂಡೆ ಮೊಬೈಲ್ ನೋಡಿನೇ ಈಸಿಯಾಗಿ ಬ್ಲೌಸ್ ಕಟಿಂಗನ್ನ ಕಲಿಬೋದು. ತುಂಬಾ ನಾನು ಯಾವ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಈಸಿ ಮೆಥಡ್ ಹೇಳ್ತೀನಲ್ಲ, ಸ್ಕೂಲ್ ಕಲೀದೇ ಇರೋರು, ನಮಗೇನು ಗೊತ್ತಿಲ್ಲ ಅನ್ನೋರು ಅಂಥವ್ರಿಗೆ ಹೇಳ್ಕೊಡ್ತಾ ಇರೋದು ಇದು ಈ ಕ್ಲಾಸಲ್ಲಿ ನಾನು. ನೋಡಿ, ಕಾಜಾ ಫೈನಲಾಗಿ ಈ ರೀತಿ ಬಂದಿದೆ. ಇಷ್ಟು ಬಂತು ಅಂದರೆ ನಮ್ಮದು ಕಾಜಾ ರೆಡಿ ಆಯಿತು. ನೋಡಿ, ಎಲ್ಲೂ ಕೂಡ ನಾವು ಕಟ್ ಮಾಡಿರೋಂಥ ಬಟ್ಟೆ ಕಾಣಿಸೋದೇ ಇಲ್ಲ, ಬರೀ ನಾವು ಹಾಕಿರೋಂಥ ದಾರ ಗಂಟು ಮಾತ್ರ ಕಾಣಿಸ್ಬೇಕು. ಈ ಥರ ಕಾಜಾ ಫಿನಿಶಿಂಗ್ ನೀಟಾಗಿ ಬರಬೇಕಾಗುತ್ತೆ. ಫ್ರೆಂಡ್ಸ್, ನೀವು ಆದಷ್ಟು ಲೈಕ್ ಮಾಡಿದ್ರೆ ಮಾತ್ರ ನನಗೆ ನೆಕ್ಸ್ಟ್ ವಿಡಿಯೋ ಇಂಟ್ರೆಸ್ಟಿಂದ ಒಳ್ಳೆ ಜೋಶಲ್ಲೇ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ನಾನು ಕೇಳೋದೊಂದೇ ಲೈಕ್ ಮಾತ್ರ. ನೀವು ಇಷ್ಟ ಆಗ್ತಾಯಿದೆ ಅಂತ ಅನ್ನೋರು ಖಂಡಿತ ನೀವು ಲೈಕ್ ಮಾಡಿದ್ರೆ ಮಾತ್ರ ನನಗೆ ಇಂಟ್ರೆಸ್ಟ್ ಇರುತ್ತೆ. ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಈಗ ಬಟನಲ್ಲಿ 2 ಹೋಲ್ ಇರೋದು ಇರುತ್ತೆ, 4 ಹೋಲ್ ಇರೋದು ಕೂಡ ಇರುತ್ತೆ. ಯಾವುದಿರುತ್ತೆ ಯಾವ್ದು ಬೇಕಾದ್ರೂ ಹಾಕ್ಬೋದು. ಅದರಲ್ಲೂ ಫ್ರೆಂಡ್ಸ್ ಇನ್ನೊಂದು ಏನು ಅಂದರೆ, ಈ ರೀತಿ ಹೋಲ್ ಇರ್ತಾವಲ್ಲ, ಇದರಲ್ಲಿ ಪ್ಲಸ್ ಟೈಪ್ನ ಹಾಕ್ಬೋದು ಅಥವಾ 2 ಲೈನ್ ಕಾಣೋ ರೀತಿ ಕೂಡ ಹಾಕ್ಬೋದು. ನೋಡಿ, ನಾನು ಇದನ್ನು ಹತ್ತಿರದಿಂದ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿದೆಯಲ್ಲ ಇದು, ಇದರಲ್ಲಿ ನಾವು ಪ್ಲಸ್ ಟೈಪ್ನ ಹಾಕ್ಬೋದು, ಇಲ್ಲಾಂದರೆ ಸ್ಟ್ರೈಟ್ ಬರೋ ಥರನೂ ಹಾಕ್ಬೋದು. ನಾನು ಇಲ್ಲಿ ನಿಮಗೆ ಪ್ಲಸ್ ಬರೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಆ ಹೋಲ್ ಏನಿದೆ ಅದರೊಳಗಡೆಯಿಂದ ಸೂಜಿ ತೊಗೊಂಡು ಮತ್ತೆ ಅದಕ್ಕೆ ಅಪೋಸಿಟ್ ಹೋಲ್ಗೆ ಹಾಕಿದಾಗ ಕರೆಕ್ಟಾಗಿ ಬಟನ್ಸ್ ಟೈಟಾಗಿ ದಾರ ಎಳೆದಾಗ ಬಟನ್ಸ್ ಕರೆಕ್ಟಾಗಿ ರೆಡಿ ಆಗುತ್ತೆ. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅನ್ನೋದನ್ನು ನೀಟಾಗಿ ನೀವು ಅಬ್ಸರ್ವ್ ಮಾಡಿ. ಇವತ್ತು ಏನೆಲ್ಲ ನೀವು ಕಲಿತೀರ ಅನ್ನೋದನ್ನು ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಬಟನ್ ಎಷ್ಟು ಟೈಟಾಗಿ ಕುತ್ಕೊಂಡಿದೆ. ಇದು ಒಂದು ಬ್ಲೌಸ್ಗೆ ಇವು ಎಲ್ಲ ಕಟಿಂಗು ಸ್ಟಿಚಿಂಗುಗಿನ್ನ ಇಂಪಾರ್ಟೆಂಟ್ ಇರೋದೇ. ಈಗ ನಾನು ಏನು ಈ ಬೇಸಿಕ್ ಸ್ಟಿಚ್ಗಳನ್ನ ಹೇಳ್ಕೊಟ್ಟಿದ್ದೀನಿ, ತುಂಬಾ ಇಂಪಾರ್ಟೆಂಟ್ ಇರೋ ಅಂಥದ್ದು. ಖಂಡಿತ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ.
ಆದಷ್ಟು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ನೋಡಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much.